ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಯ 16ನೇ ಕಂತಿನ ಬಗ್ಗೆ ಅನ್ನೋದಾದ್ರೆ, ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ 15ನೇ ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ. ಎಲ್ಲಾ ಮಹಿಳೆಯರಿಗೂ ಕೂಡ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಕಾಯ್ತಾ ಇರ್ತಾರೆ. ಈಗಾಗಲೇ 15ನೇ ಕಂತಿನ ಹಣ ಕೂಡ ಸಿಕ್ಕಿದೆ ಡಿಸೆಂಬರ್ ತಿಂಗಳಲ್ಲೇ. ಈಗ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತ ಆತಂಕದಲ್ಲಿ ಎಲ್ಲಾ ಮಹಿಳೆಯರು ಕೂಡ ಇರ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಲ್ಲಾ ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ನ ತಿಳಿಸ್ತಾ ಇದ್ದೀನಿ. gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದಾದ್ರೆ, ನಿಮ್ಗೆ ಡಿಸೆಂಬರ್ ತಿಂಗಳಲ್ಲೇ gruhalakshmi ಯೋಜನೆಯ 16ನೇ ಕಂತಿನ ಹಣ ಸಿಗುತ್ತೆ ಅನ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಸಿಗ್ತಾ ಇರುವಂತದ್ದು. ಇವಾಗ gruhalakshmi ಯೋಜನೆಯ 15ನೇ ಕಂತಿನ ಹಣ ಬಂದು ನಿಮ್ಗೆ ಡಿಸೆಂಬರ್ ತಿಂಗಳಲ್ಲೇ ಸಿಕ್ಕಿರೋದ್ರಿಂದ ಈಗ 16ನೇ ಕಂತಿನ ಹಣ ಕೂಡ ಡಿಸೆಂಬರ್ ತಿಂಗಳಿಗೆ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇರುವಂತದ್ದು. ಈಗ ಸರ್ಕಾರ ಕೂಡ ತಿಳಿಸಿದ್ದಾರೆ, ಸರ್ಕಾರದ ಕಡೆಯಿಂದ ಮಾಹಿತಿ ಕೂಡ ಸಿಕ್ಕಿದೆ. gruhalakshmi ಯೋಜನೆಯ 16ನೇ ಕಂತಿನ ಹಣನ ನಾವು ಡಿಸೆಂಬರ್ ತಿಂಗಳಲ್ಲೇ ಎಲ್ರಿಗೂ ಕೂಡ ಜಮಾ ಮಾಡ್ತೀವಿ, ಅಂದ್ರೆ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ನಿಜವಾಗ್ಲೂ ಡಿಸೆಂಬರ್ ತಿಂಗಳಿಗೆ ಹಣ ಬರುತ್ತಾ ಅನ್ನೋದಾದ್ರೆ ಬರುವಂತಹ ಚಾನ್ಸಸ್ ತುಂಬಾನೇ ಇದಾವೆ. ಇವಾಗ ಡಿಸೆಂಬರ್ ತಿಂಗಳು 2024 ಮುಗಿತಾ ಇರೋದ್ರಿಂದ ಡಿಸೆಂಬರ್ನಲ್ಲಿ ಇನ್ನೇನು ಜನವರಿ ತಿಂಗಳು ಕೂಡ ಬರುತ್ತೆ, 2025ನೇ ವರ್ಷ ಬರುತ್ತೆ. ಆದ್ರಿಂದಾಗಿ ಸರ್ಕಾರಕ್ಕೂ ಕೂಡ ಹೊರೆ ಆಗತ್ತೆ ಅಂದ್ಬಿಟ್ಟು ಅವರು ಕೂಡ ಈಗ 2024ರಲ್ಲೇ ಹಣ ನೀಡ್ಬಿಡೋಣ ಅನ್ನುವಂತಹ ನಿರ್ಧಾರದಲ್ಲೂ ಕೂಡ ಇದಾರಂತೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಗೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಬರುತ್ತಾ ಏನು ಅಂದ್ಬಿಟ್ಟು. ಇನ್ನೂ ಕೂಡ ತುಂಬಾ ದಿನಗಳು ಬಾಕಿ ಇದಾವೆ ಅಲ್ವಾ, ಹಣ ಬಂದ್ರೂ ಬರ್ಬೋದು. ಇದೇ ರೀತಿಯಾಗಿ ಹೋದ್ ವರ್ಷನೂ ಕೂಡ ಆಗಿತ್ತು, 2 ತಿಂಗಳ ಹಣ ಒಂದೇ ಸಲ ಜಮಾ ಆಗಿತ್ತು. ಅಂದ್ರೆ ಒಂದೇ ತಿಂಗಳಲ್ಲೂ ಕೂಡ ಹಣ ಜಮಾ ಮಾಡ್ತಾರೆ. ಈಗ ಮುಂದಿನ ದಿನಗಳಲ್ಲಿ ಬರುವಂತಹ ಅಪ್ಡೇಟ್ ಅಂದ್ರೆ ಇವಾಗ ನ್ಯೂ ವರ್ಷನ್ ಕೂಡ ಬರ್ತಾ ಇದೆ ಹಣ. ಈಗ DBTದು ವರ್ಷನ್ ಕೂಡ ಅಪ್ಡೇಟ್ ಆಗ್ತಾ ಇರುವಂತದ್ದು, ಅಂದ್ರೆ ಫಾಸ್ಟ್ ಆಗಿ ಅಪ್ಡೇಟ್ ಆಗ್ತಾ ಇರೋದ್ರಿಂದ ಈ ರೀತಿಯಾಗಿ ಈಗ ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳು ಹಣನೇ ಕೊಟ್ಬಿಡ್ತಾರೆ. ಈಗ 15, 16ನೇ ಕಂತಿನ ಹಣ ಡಿಸೆಂಬರ್ಗೆ ಕೊನೆ ಮಾಡ್ತಾರೆ. ಇನ್ನು ಮುಂದಿನ ತಿಂಗಳಿಂದ ಜನವರಿಯಿಂದ ಕರೆಕ್ಟಾಗಿ ಆ ವರ್ಷನ್ಗೂ ಕೂಡ ಸರಿ ಹೊಂದಬಹುದು ಅನ್ನುವಂತಹ ನಿರ್ಧಾರದಲ್ಲೂ ಕೂಡ ಸರ್ಕಾರದವರು ಇದ್ದಾರೆ. ನೋಡ್ಬೇಕಾಗತ್ತೆ ಈಗ ಸರ್ಕಾರದ ನಿರ್ಧಾರ ಯಾವ ರೀತಿಯಾಗಿರುತ್ತೋ ಸೊ ಅದೇ ರೀತಿಯಾಗಿ ನಮ್ಗೆ ಹಣ ಸಿಗುವಂಥದ್ದು. ಈಗ ಹಣ ಹಾಕ್ತೀವಿ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಹಣ ಬಂದು ಸೇರಿರುತ್ತೆ. ಹಣ ಜಮಾ ಮಾಡೋದಿಲ್ಲ ಅಂತಂದ್ರೆ ಸೊ ಯಾರ ಖಾತೆಗೂ ಕೂಡ ಹಣ ಬರೋದಿಲ್ಲ. ಸೊ ಆದಷ್ಟು ಬೇಗ ಡಿಸೆಂಬರ್ ತಿಂಗಳಿಗೆ ಹಣ ಬರ್ಲಿ, ಅಂದ್ರೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಬರ್ಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಈಗ ಎಲ್ಲಾ ಮಾಹಿತಿಯ ಪ್ರಕಾರ ಈಗ ಡಿಸೆಂಬರ್ ತಿಂಗಳಿಗೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಕೊಡ್ತಾರೆ. ಈಗ 100%ಗೆ 90% ಕೊಡ್ತಾರೆ ಅನ್ನುವಂತಹ ಒಂದು ಹೇಳಿಕೆ ಇರುವಂತದ್ದು. ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ. ಈಗ gruhalakshmi ಯೋಜನೆ 16ನೇ ಕಂತಿಂದು ಡಿಸೆಂಬರ್ಗೆ ಬಂದೇ ಬರುತ್ತೆ, ಬಂದೇ ಬರುತ್ತೆ ಅಂತ. ಸೊ ಈ ನ್ಯೂಸ್ ನೀವು ನೋಡಿರ್ಬೋದು, ಎಲ್ಲಾ ಕಡೆ ಕೂಡ ತುಂಬಾ ವೈರಲ್ ಆಗಿರುತ್ತೆ. 16ನೇ ಕಂತಿಂದು ಡಿಸೆಂಬರ್ ತಿಂಗಳಿಗೆ ಬರುತ್ತೆ, ಯಾಕಂದ್ರೆ ಸರ್ಕಾರದವರು ತಿಳಿಸಿರೋದ್ರಿಂದ ಸೊ ಎಲ್ಲರೂ ಕೂಡ ವೈರಲ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಗೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಬರುತ್ತಾ ಏನು ಅನ್ಬಿಟ್ಟು ನಾವು ಕೂಡ ನೋಡ್ಬೇಕಾಗತ್ತೆ. ಈಗ 15ನೇ ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು ನನ್ಗೆ ತುಂಬಾ ಜನ ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ರು. ನಾನು ಕೂಡ ಹೇಳಿದ್ದೆ, ನೀವು ಒಂದ್ 3-4 ದಿನ ವೆಯ್ಟ್ ಮಾಡಿ, ನಿಮ್ಗೂ ಕೂಡ ಹಣ ಬರುತ್ತೆ ಅನ್ಬಿಟ್ಟು. ಈಗ ಅವರೆಲ್ರಿಗೂ ಕೂಡ ಹಣ ಬಂದಿದೆ. ಈಗ 90% ಮಹಿಳೆಯರಿಗೆ ಹಣ ಬಂದಿದೆ. ಇನ್ನು 10% ಮಹಿಳೆಯರಿಗೆ ಮಾತ್ರನೇ gruhalakshmi ಯೋಜನೆಯ 15ನೇ ಕಂತಿನ ಹಣ ಬರಬೇಕು. ಯಾರೂ ಕೂಡ ನಿಮ್ ಖಾತೆಗೆ ಹಣ ಬಂದಿಲ್ಲ, ಈಗ ನಿಮ್ ಫೋನಿಗೆ ಮೆಸೇಜ್ ಬಂದಿಲ್ಲ, ನಮ್ DBT status ಅಲ್ಲಿ ಚೆಕ್ ಮಾಡಿದೀವಿ, ನಮ್ಗೆ ಹಣ ಬಂದಿಲ್ಲ ಅನ್ನೋದು ಭಯ ಬೇಡ. ಸೊ ನಮ್ಮ ರಿಲೇಷನ್ ಅಲ್ಲಿ ಒಬ್ರಿಗೆ ಬಂತಂತೆ, ನಮ್ ಫ್ರೆಂಡ್ಸ್ಗೆ ಒಬ್ರಿಗೆ ಹಣ ಬಂದಂತೆ, ಈ ರೀತಿಯಾಗಿ ಅನ್ಕೊಂತಾ ಇರ್ತೀರಾ, ಕೇಳ್ತಾ ಇರ್ತೀರಾ ಅವ್ರನ್ನ. ಅವ್ರು ನಮ್ಗೆ ಹಣ ಬಂದಿದೆ ಅಂತಾನೆ ತಿಳಿಸ್ತಾರೆ. ಅವಾಗ ನೀವ್ ಅನ್ಕೊಂತೀರಾ ನಮ್ಗೆ ಯಾಕೆ ಹಣ ಬಂದಿಲ್ಲ ಸರ್ಕಾರದ ಕಡೆಯಿಂದ ಅನ್ಬಿಟ್ಟು. ಅವ್ರ ಜಿಲ್ಲೆನೇ ಬೇರೆ ಆಗಿರುತ್ತೆ, ನಿಮ್ ಜಿಲ್ಲೆನೇ ಬೇರೆ ಆಗಿರುತ್ತೆ, ಓಕೆನಾ? ನೀವು ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ಗೂ ಕೂಡ ಹಣ ಬಂದೇ ಬರುತ್ತೆ. ನಾನು ಕೂಡ ತಿಳಿಸಿದೆ, ಒಂದ್ 4-5 ದಿನ ವೆಯ್ಟ್ ಮಾಡಿ, ನಿಮ್ಗೂ ಕೂಡ ಹಣ ಬಂದೇ ಬರುತ್ತೆ ಅಂತ. ಈಗ ಬಂದಿದೆ. ಈಗ ನಿಮ್ಗೇನಾದ್ರೂ ಬಂದಿಲ್ಲ ಇನ್ನೂ ಕೂಡ ಅಂದ್ರೆ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಜವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ಸರ್ಕಾರದವರು ಕೂಡ ಅದನ್ನೇ ತಿಳಿಸುವಂತದ್ದು. ಈಗ ನಿಮ್ಗೇನಾದ್ರೂ ಹಣ ಬಂದಿಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡಿ. ನಾವೆಲ್ರಿಗೂ ಅಂದ್ರೆ ಎಲ್ಲಾ ಜಿಲ್ಲೆ, ಈಗ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣನ ವರ್ಗಾವಣೆ ಮಾಡ್ಬೇಕು ಅಂದ್ರೆ ಅವ್ರಿಗೂ ಕೂಡ ತುಂಬಾನೇ ಭಾರ ಆಗತ್ತೆ ಅಲ್ವಾ? ಆದ್ರಿಂದಾಗಿ ಅವರು ಕೂಡ ಎಲ್ಲ ಆದಷ್ಟು ಕವರ್ ಮಾಡ್ಕೊಂಡೇ ಬರ್ತಾರೆ ಹಣ ನೀಡ್ಲಿಕ್ಕೆ. ಯಾವ್ದು ಕೂಡ gruhalakshmi ಯೋಜನೆಯಲ್ಲಿ ಪೆಂಡಿಂಗ್ ಉಳಿಸ್ಕೊಳ್ಳೋದಿಲ್ಲ. ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ಹಣನ ಪೆಂಡಿಂಗ್ ಉಳಿಸ್ಕೊಂಡಿರ್ಬೋದು, ಆದ್ರೆ gruhalakshmi ಯೋಜನೆಯಲ್ಲಿ ಮಾತ್ರ ಯಾವುದೇ ರೀತಿಯಾಗಿ ಸರ್ಕಾರ ಪೆಂಡಿಂಗ್ ಉಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ, ಓಕೆನಾ? ಎಲ್ರಿಗೂ ಕೂಡ ಹಣನ ಆದಷ್ಟು ಬೇಗನೆ ಜಮಾ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅನ್ನುವಂತೆ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ. ಸೊ ತುಂಬಾ ಜನ ವಿಡಿಯೋನ ನೋಡ್ತಾ ಇರ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.